ಮಚ್ಚ, ಇವಳೇ ಮಚ್ಚ ಶರತ್ ಕುಮಾರ್ ಹೆಂಡತಿ. ನಮಸ್ಕಾರ. ಸೂಪರು ಸೂಪರ್ ಆಗಿದ್ಯಾ?
ಯಾರು ನೀವು? ಅಮ್ಮ, ಯಾರಿವರು?
ಮಗಳು ಬೇಬಿ ಸಿಲಾಬಲ್ಲಕ್ಕೆ ಸೂಪರ್ ಮಲ್ಲು. ಆಗ್ಲಿ ಆಗ್ಲಿ, 5 ಲಕ್ಷದಾಗ್ಲಿ. ಡಾಕ್ಟರ್ಗೆ ಇಂಜಿನಿಯರ್ಗೆ ಮದುವೆ ಮಾಡೋಣ. ಎಲ್ರು ಮದುವೆಗೆ ಸ್ವೀಟ್ ಮಾಡಿಸ್ತಾರೆ, ನಾವು 10 ರೂಪಾಯಿ ಕುಯ್ಸಿ ಬಾಟೂಟ ಮಾಡ್ಸೋಣ. ಅದಕ್ಕೂ ಮೊದಲು ನಿನ್ನ ಮಗಳನ್ನ ರೇಪ್ ಮಾಡ್ಬಿಡ್ತೀವಿ. ಫಸ್ಟ್ ನಾನು, ಸೆಕೆಂಡ್ ಯಾರು?
ಆಪಲ್ ಆಪಲ್ ಮಚ್ಚ, ಸೆಕೆಂಡ್ ನಾನೇ.
ಸೆಕೆಂಡು ನಮ್ ತುಕಲಿರಮ್ಮ, ಲಾಸ್ಟು ನಮ್ ಸಂಪ್ರದಾಯ. ಆಮೇಲೆ ನಿನ್ ಮಗಳನ್ನ ಕಲರ್ ಪಿಕ್ಚರ್ಗಳಿಗೆ ಹೀರೋಯಿನ್ ಮಾಡ್ಬಿಡ್ತೀವಿ. ನಂಗೆ ಗೊತ್ತು, ನಿನ್ ಟೆನ್ಷನ್ ಏನು ಅಂತ ನಂಗೆ ಗೊತ್ತು. ಎಲ್ರು ನನ್ನ ಮಗಳಿಗೆ ಹ್ಯಾಪಿ ಕೊಟ್ರೆ ನಂಗೆ ಯಾರು ಕೊಡೋರು ಅಂತ. ನಾನಿದ್ದೀನಿ. ನೀನು ಅಂದ್ರೆ ನಿನ್ನ ಮದ್ವೆ ಆಗ್ತೀನಿ, ನಿನ್ನ ಲವ್ ಮಾಡ್ತಿದ್ದೀನಿ, ಬಾಳು ಬಾಳ ಕೊಡ್ತೀನಿ. ಏಜು ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಕತ್ಲೆ ಕಾಡಲ್ಲ, ನೋ ಪ್ರಾಬ್ಲಮ್. ಯಾಕೆ ಯಾಕೆ ನಡಕ್ತಾ ಇದೀಯಾ? ಎದ್ರು ಬಿಡ, ಧೈರ್ಯ ಧೈರ್ಯವೇ ಮಲೆಯ. ಹಿಡ್ಕೋ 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 ಹಿಡ್ಕೋ, ಹೊಡಿ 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 ಹೊಡಿ. ಆಗಲ್ಲ ಅಲ್ಲ. ಪೋಸು ಸೂಪರು ಸೂಪರು, ಒಂದ್ ಫೋಟೋ ತಗೋತೀನಿ. ಎಲ್ಲಿಂದಾಗು ಸ್ಮೈಲ್, ಕ್ಲಿಕ್. ಶರತ್ ಕುಮಾರು ನಿಮ್ ಯಜಮಾನ್ರು ಇದೇ ಮಚ್ಚು. ಮುಹೂರ್ತ ಪಿಕ್ಸು. ಸುರು ಸುರು, ಬ್ಯಾಡ್ ಟೈಮ್ ಸುರು. ಕಟ್ಕೋ ಕಟ್ಕೋ, ಅರ್ಕೆ ಕಟ್ಕೋ. ಒಳಗಡೆಯಿಂದ ಏನೋ ಮಟನ್ ಸ್ಮೆಲ್ ಬರ್ತಾ ಇದೆ, ಜಾಸ್ತಿ ತಿನ್ಬೇಡ, ಹೆಲ್ತ್ಗೆ ಬೆಸ್ಟು, ಕೊಲೆಸ್ಟ್ರಾಲು. ಮುಂದೆ ಹೀರೋಯಿನ್ಗಳು ಹುಷಾರು. ಬರ್ಲಾ ಬರ್ಲಾ.
ಸರ್, ನಿಮ್ಮ ಹತ್ರ ಚೇಂಜ್ ಇಲ್ವಾ?
ಇಲ್ಲ.
ಮೇಡಮ್, ನಿಮ್ಮ ಹತ್ರ ಇದೆಯಾ?
ಇಲ್ಲ.
ಎಲ್ಲರೂ ಹಿಂಗೆ ಕೊಟ್ಟರೆ ನಾವು ಚೇಂಜಿಗೆ ಎಲ್ಲಿಗೆ ಹೋಗೋದು?
ಸರ್, ಒಂದು ಕೆಲಸ ಮಾಡಿ, ನನ್ನ ಹತ್ರ ಚೇಂಜ್ ಇಲ್ಲ, 10 ರುಪೀಸ್ ಮೇಡಮಿಗೆ ಕೊಟ್ಬಿಡಿ.
ನಿಮ್ಮ ಹತ್ರ 10 ರೂಪಾಯಿ ಚೇಂಜ್ ಇಲ್ವಾ?
ಇಲ್ಲ.
ಪರವಾಗಿಲ್ಲ, ನೀವೇ ಇಟ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಎಲ್ಲಾದರೂ ಸಿಕ್ಕಿದ್ರೆ ಕೊಡೋರಂತೆ.
ಪರವಾಗಿಲ್ಲ, ನೀವೇ ಇಟ್ಕೊಳ್ಳಿ.
ನೋ ನೋ, ನಾನು ಹಾಗೆಲ್ಲ ಬೇರೆಯವ್ರ ಋಣ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ.
ಏನು ಕಸ್ತೂರಿ ನಿವಾಸದ ವಂಶದಲ್ಲಿ ಹುಟ್ಟಿರೋ ತುಂಡು ಇವನು, ಹುಡುಗಿರ್ ಮುಂದೆ ಪೋಸ್.
ಪರವಾಗಿಲ್ಲ, ಇಟ್ಕೊಳ್ಳಿ.
Thank you. Next time meet ಆದರೆ ಮಿಸ್ ಮಾಡದೆ ಕೊಡ್ತೀನಿ.
ಈ ಮೊಬೈಲ್ ಯಾರ್ದು? ಈ ಮೊಬೈಲ್ ನಿಮ್ದಾ?
ಅಲ್ಲ ಸರ್, ಈಗ ತಾನೇ ಹೋದ್ರಲ್ಲ, ಅವ್ರದ್ದಿರ್ಬೋದು ನೋಡಿ.
ಸರಿ, ನಾನು ಅವ್ರಿಗೆ ಕೊಡ್ತೀನಿ.
Okay sir.
Excuse me madam, ಈ ಮೊಬೈಲ್ ನಿಮ್ದಾ?
ನನ್ನ ಹೆಸರು Sinchana, height 5.6, weight 50, degree ಮುಗ್ದಿದೆ, ಜಾಬಿಗೆ ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲೇ ಥರ್ಡ್ ಕ್ರಾಸಲ್ಲಿ ಪೇಯಿಂಗ್ ಗೆಸ್ಟಾಗಿ ಉಳ್ಕೊಂಡಿದ್ದೀನಿ. ಬಾಯ್ ಫ್ರೆಂಡ್ ಯಾರೂ ಇಲ್ಲ, ಸೆಲ್ ಫೋನ್ ಯೂಸ್ ಮಾಡ್ತಿಲ್ಲ.
ಅಲ್ಲ ರೀ, ಇದನ್ನೆಲ್ಲ ನನಗೆ ಯಾಕೆ ಕೇಳ್ತಾ ಇದ್ದೀರಾ?
ಯಾಕೆಂದರೆ ನೀವು ನನ್ನ ಲವ್ ಮಾಡೋಕ್ಕೆ ಶುರು ಮಾಡಿದ್ದೀರಲ್ಲ, ಅದಕ್ಕೆ.
ಲವ್ವಾ? ನಾನಾ? ನಿಮ್ಮನ್ನ?
ಮತ್ತೆ ಈ ಸೆಲ್ ನಂದಲ್ಲ ಅಂತ ಗೊತ್ತಿದ್ರೂ ನಾನು ಮಾತಾಡ್ಸೋಕೆ ಟ್ರೈ ಮಾಡ್ತಿದ್ದೀರಲ್ಲ, ಇದಕ್ಕಿನ್ನೇನು ಹೇಳಬೇಕು?
ಹಲೋ ಸರ್, ಆಗಲೇ ಮೊಬೈಲ್ನ ಬೇಕ್ರಿನಲ್ಲಿ ಬಿಟ್ಟೋಗಿದೆ, ಅಲ್ಲೋಗಿ ಕೇಳಿದಾಗ ನಿಮ್ಮ ಹತ್ರ ಇದೆ ಅಂತ ಹೇಳಿದರು.
ಓ, ಈ ಮೊಬೈಲ್ ನಿಮ್ದಾ?
ಹೌದು ಸರ್.
ನಾನು ಇವ್ರದ್ದು ಅಂದ್ಕೊಂಡೆ. ಸಾರಿ, ತಗೊಳ್ಳಿ.
Thank you sir.
ನಿಮ್ಮ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಕ್ಕೆ I am sorry. Hello, sorry ಕೇಳಿದಾಯ್ತು ತಾನೆ, ಇನ್ನೇನು ನೋಡ್ತಾ ಇದ್ದೀರಾ?
ಸುಂದರವಾದ ನಿಮ್ಮ ಕಣ್ಗಳನ್ನು ನೋಡ್ತಾ ಇದ್ದೀನಿ.
ಓ, ಲವ್ ಅಟ್ ಫಸ್ಟ್ ಸೈಟು. ಯಾವುದಾದ್ರೂ ಹುಡುಗಿ ಸಿಕ್ಕಿದ್ರೆ ಸಾಕು, ಏನಾದರೂ ರೀಸನ್ ಇಟ್ಕೊಂಡು ಪರಿಚಯ ಮಾಡ್ಕೊಳ್ಳೋದು, ಆಮೇಲೆ ಫೇಸ್ಬುಕ್ಕಲ್ಲಿ ಕಲರ್ಫುಲ್ ಆಗಿ ಚಾಟ್ ಮಾಡೋದು, ನೆಕ್ಸ್ಟ್ ವಾಟ್ಸಪ್ಪಲ್ಲಿ ವೆರೈಟಿ ಫೋಟೋಸ್ನ ಅಪ್ಲೋಡ್ ಮಾಡಿ ಹುಡುಗಿರ್ನ ಹೇಗೆ ಬೀಳಿಸ್ಕೊಳ್ಳೋದು ಅಂತ ಸ್ಕೆಚ್ ಹಾಕೋದು. ನನಗೆ ಗೊತ್ತಿಲ್ವಾ ಈ ಹುಡುಗರ ಮೆಂಟಾಲಿಟಿ?
ಉಫ್, ಬಾಬಾ, ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಹುಡುಗಿನ ನೋಡ್ತಾ ಇದ್ದೀನಿ. ಅಲ್ಲ ರೀ, ಪರಿಚಯ ಆಗ 5 ನಿಮಿಷ ಆಗಿಲ್ಲ, ಇಷ್ಟರಲ್ಲೇ ಎಷ್ಟೊಂದೆಲ್ಲ ಮಾತಾಡ್ತಿದ್ದೀರಲ್ವಾ? ಸರಿ, ನೀವೆಷ್ಟೆಲ್ಲ ಮಾತಾಡಿದ್ಮೇಲೆ ನಾನು ನಿಮ್ಮನ್ನು ಲವ್ ಮಾಡೋಕ್ಕೆ ಮಾತಾಡಿಸ್ದೆ ಅಂತ ಇಟ್ಕೊಳ್ಳಿ, ಅದರಲ್ಲೇನ್ರಿ ತಪ್ಪು?
ಥಿಯೇಟ್ರಲ್ಲಿ ಸೋಲೋ ಹೋಗಿ ಸಿನಿಮಾ ನೋಡೋದಕ್ಕಿಂತ ಪಕ್ಕದಲ್ಲೊಬ್ಳು ಗರ್ಲ್ ಫ್ರೆಂಡ್ ಇದ್ರೆ ನೋಡೋ ಸೀನ್ಗಳು ಕೊಡೋ ಕಿಕ್ಕೆ ಬೇರೆ ಅಂತನಾ?
ಹಲೋ ಮೇಡಮ್, ವೆಯ್ಟ್ ವೆಯ್ಟ್, ನೀವು ಅಂದ್ಕೊಂಡಿರುವಂಥ ಹುಡುಗ ನಾನಲ್ಲ ರೀ. ನನ್ಗನ್ಸುತ್ತೆ ನನ್ನ ಮೇಲೆ ನಿನಗೆ ಯಾವುದೋ ಹಳೆ ದುಶ್ಮನಿ ಇರಬೇಕು ರೀ.
ಹಳ್ಳಿ ದುಶ್ಮನಿನೋ ಹೊಸ ಚಂಗುಮಣಿನೋ ಅದೆಲ್ಲ ನನ್ಗೆ ಗೊತ್ತಿಲ್ಲ. ಒಟ್ನಲ್ಲಿ ನನ್ನನ್ನು ಪಟಾಯಿಸ್ಬೇಕು ಅನ್ನೋ ಐಡಿಯಾ ನಿಮ್ಮ ತಲೆಯಲ್ಲಿ ಏನಾದರೂ ಇದ್ರೆ ಮೊದಲು ಅದನ್ನು ಡಿಲೀಟ್ ಮಾಡಿ, ಇಲ್ಲ ಅಂದ್ರೆ ಗಡ್ಡ ಬಿಟ್ಟು ದೇವದಾಸ್ ಆಗ್ಬೇಕಾಗತ್ತೆ.
ಇವಳೆಲ್ಲೋ ಗುಡುಗು ಮಿಂಚು ಹೊಡಿಯೋ ಟೈಮಲ್ಲಿ ಹುಟ್ಟಿರ್ಬೇಕು ಅನ್ಸುತ್ತೆ, ಅದಕ್ಕೆ ಪಟಪಟ ಅಂತ ಮಾತಾಡ್ತಾಳೆ.
ಒಳಗೆ ಸೇರಿದರೆ ಗುಂಡು, ಹುಡುಗ ಆಗುವನು ಮೆಂಟ್ಲು, ಅಲ್ಲ ಅಲ್ಲ, ಹುಡುಗಿ ಆಗುವಳು ಮೆಂಟ್ಲು. ಅತಿಯಾಗಿದೆ.
ಇವನೇ ಗುರು, ಇವನೇ.
ಏಯ್, ಇವನ್ ಯಾರ ಕಾಟ್ ಐಟಮ್ನ ಕರ್ಕೊಂಬಂದ್ಬಿಟ್ಟು ಏನು ಶೋಗಳು ಕೊಡ್ತಿದೀಯಾ?
ಏಯ್, ಯಾಕೋ ಹೊಡೆದೆ?
ನನ್ನ ಮೊಬೈಲ್ ಬ್ಯಾಟ್ರಿ ಲೋ ಇತ್ತು ಮಚ್ಚ. 5 ನಿಮಿಷ ನಿನ್ನ ಮೊಬೈಲ್ ಕೊಡು, ನಂದೇ ಮೆಮೊರಿ ಕಾರ್ಡ್ ಹಾಕೊಂಡು ಸಿನಿಮಾ ನೋಡ್ಕೊಡ್ತೀನಿ ಅಂದೆ. ಕೊಡಲ್ಲ ಅಂದ, ಅದಕ್ಕೆ ಹೊಡೆದೆ.
ನಿನ್ನ ಸ್ಟೋರಿ ಎಲ್ಲ ನನ್ನ ಹತ್ರ ಹೇಳ್ಬೇಡ, ಹೋಗಿ ಗಾಂಧಿನಗರದಲ್ಲಿ ಹೇಳು.
ಆ ಸೀನ್ಗಳೆಲ್ಲ ನಮ್ಮ ಹತ್ರ ಇಲ್ಲ ಮಚ್ಚ. ಕೂಡ್ ಬಂತು ಹೊಡೆದೆ. ಆಗಲೂ ಹೊಡೆದಿದ್ದೀನಿ, ಈಗಲೂ ಹೊಡಿತೀನಿ. ಏನಿವಾಗ ಏನ್ ಕಿತ್ಕೊಂತೀಯ?
ಹೊಡಿಯೋ
ನೋಡು ಮಚ್ಚ, ನಾನು ಯಾರಂತ ಗೊತ್ತಿಲ್ಲ ನಿನಗೆ.
ಹೊಡಿಯೋಲ್ಲೇ,
ಗೊತ್ತಾದ್ರೆ ಜೂಟಾಗೋಗ್ಬಿಡ್ತೀಯ ನೀನು.
ಯಾರು ಅಂತ ತೋರ್ಸೋ.
ಏಯ್, ಒಂದು ಫೋನ್ ಹೊಡೆದ್ರೆ ಎಬೆಟ್ಸಿನ ಎಂಟ್ರಿ ಕೊಡೋ ರೋದ್ನೆ ಕೈಕಾಲ್ ಲ್ಯಾಪ್ಸು, ಅಣ್ಣಮ್ಮನ ದೇವಸ್ಥಾನ ಸಿಗ್ನಲ್ಗಳು ಪರ್ಮನೆಂಟ್ ತವ್ರ ಮನೆ ಆಗೋಗ್ಬಿಡ್ತವೆ. ಯೋಚನೆ ಮಾಡು.
ಮಾಡೋ ಫೋನ್ನ.
ಹಾವಳಿ ಶುರು ಮಚ್ಚ ನಿಂಗೆ.
Your available balance is not sufficient to make an outgoing call. आपका उपलब्ध बैलेंस बहुत कम है। Due to low balance, you are not able to call this subscriber.
ವಾ, ಬದುಕೊಂಬಿಟ್ಟೆ ನೀನು. ನನ್ನ ಮೊಬೈಲಲ್ಲಿ ಕರೆನ್ಸಿ ಖಾಲಿ ಆಗ್ಬಿಟ್ಟಿದೆ. ನನ್ನ ಕಣ್ಣಿಗೆ ಕಾಯಿನ್ ಬೂತ್ ಕಾಣೋದ್ರೊಳಗಡೆ ಜೀಟ್ ಆಗ್ಬಿಡು. ₹1 ಕಾಯಿನ್ ಇದ್ರೆ ಕೊಡು ಗುರು.
ಹೊಡಿಯೋ ತಾಕತ್ತಿಲ್ದೆ ಯಾರ್ದೋ ಬಲ ನಂಬ್ಕೊಂಡು ಈ ಲೆವೆಲ್ ಗುಡುಕ್ತೀಯ ಅಂದ್ರೆ ಇನ್ ಸಿಡ್ಲು ನಾನು ಹೊಡೆದ್ರೆ ನನ್ನ ಮಕ್ಕಳ ಭಸ್ಮಾಗಿ ಹೋಗ್ತೀರಾ. ತಗೊಳ್ಳೋ ಫೋನು, ಕರ್ಸೋ ಆಫ್ ಮೆಂಟಲ್ ಹೆಬ್ಬೆಟ್ ಸೀನನ್ನ.
ಓ, ನಕರಗಳು ಬಿಲ್ಡಪ್ಗಳು ನಮ್ಮ ಹತ್ರನೇ. ಬಯಸಿ ಬಯಸಿ ಹರಿಶ್ಚಂದ್ರ ಘಾಟಿಗೆ ದಾರಿ ಹುಡ್ಕೋತಿದ್ದೀಯ ಮಚ್ಚ. ಐತೆ ಇವತ್ತು ನಿನಗೈತೆ.
ನೀವು ಕರೆ ಮಾಡಿದ ನಂಬರ್ ಸದ್ಯಕ್ಕೆ ಸ್ವಿಚ್ ಆಫ್ ಆಗಿದೆ. ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. The number you're trying to reach is switched off at the moment.
ಯಾಕೆ ಫ್ಯೂಸ್ ಔಟಾ? ತಾಯಿ ಗರ್ಭದಿಂದ ಹೊರಬಂದು ನಾನು ಮೊದಲನೇ ಹೆಜ್ಜೆ ಇಟ್ಟಿದ್ದೆ ಸ್ಮಶಾನದಲ್ಲಿ. ಗಲ್ಲಿ ಮೋರಿಂತ ಅಡ್ಡದಾರಿ ಹುಡ್ಕೋರು ನಿನ್ನಂತ ಕಚೂರು ನನ್ನ ಮಕ್ಕಳು. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಹಣೆ ಬರ ಬರೆಯೋ ಬ್ರಹ್ಮ ಕೂಡ ಇವನ್ ಹಣೆನಲ್ಲಿ ಯಾಕಿಂತ ಕೆಟ್ಟ ಸಾವು ಬರ್ದೆ ಅಂತ ಸ್ಟನ್ನಾಗೋಗ್ಬಿಡ್ಬೇಕು. ಆ ಲೆವೆಲ್ ಕುಯ್ದಾಕ್ಬಿಡ್ತೀನಿ ಮಕ್ಕಳ. ಸಿಚುವೇಶನ್ನೇ ನೋಟಿಸ್ ಅನ್ಕೊಂಡ್ರೆ ಸರಿ, ಅದನ್ ಬಿಟ್ಟು ಈ ಏರಿಯಾದಲ್ಲಿ ಇನ್ನೊಂದು ಸಲ ನಾನು ನಿನ್ನ ಫೇಸ್ನ ನೋಡಿದ್ರೆ.